ಒಂದು ನೂರ ನಲವತ್ತ ನಾಲ್ಕು ವರ್ಷಗಳ ಬಳಿಕ ಮಹಾ ಕುಂಭಮೇಳ ಈಗಾಗಲೇ ಆಗ್ತಾ ಇದೆ. ಯಾಕಂದರೆ ಈ ಭಾಗದಲ್ಲಿ ಕೂಡ ನಾವು ಬಹಳ ಕುಂಭಮೇಳ ಅಂದರೆ ಬಹಳ ಆಸಕ್ತಿಯಿಂದ ಇದ್ದೇವೆ. ಇನ್ನು ದಿನ ಕೂಡ ಇಲ್ಲ, ಇದೇ ಫೆಬ್ರವರಿ ಇಪ್ಪತ್ತಾರರಂದು ಪರ್ಯಂತ ಮುಕ್ತಾಯಗೊಳ್ತದೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಸಂಸದರು ಮೂರುಬಾಡಿ ರೈಲ್ವೆ ಹಿತರಕ್ಷಣಾ ಸಮಿತಿ ಅವರಿಗೆ ಮನವರಿಕೆ ಮಾಡಿದಾಗ ಕುಂದಾಪುರದಲ್ಲಿ ಅವಕಾಶವನ್ನು ಕಲ್ಪಿಸಿಕೊಡಿ ಅಂದಾಗ ಸಂಸದರು ಸಕಾರಾತ್ಮಕವಾಗಿ ಸ್ಪಂದಿಸಿ ಕೇಂದ್ರದ ರೈಲ್ವೆ ಸಚಿವರಾದ ವೈಷ್ಣವ್ ಅಶ್ವಿನ್ ಹಾಗೂ ನಮ್ಮ ರಾಜ್ಯದ ಸ ರೈಲ್ವೆ ಸಚಿವರಾದ ವಿ ಸೋಮಣ್ಣ ಅವರ ಗಮನಕ್ಕೆ ತಂದಾಗ ಈಗಾಗಲೇ ಈ ಬೇಡಿಕೆ ಈಡೇರಿದೆ. ಯಾಕಂದ್ರೆ ಬಹಳಷ್ಟು ಖುಷಿ ಆಗ್ತಿದೆ. ಈ ಭಾಗದಿಂದ ಇವತ್ತು ನಾವು ಎಂಬತ್ತೈದು ಸರಿಸುಮಾರು ಎಂಬತ್ತೈದು ಜನ ಈ ಕುಂದಾಪುರದ ನಿಲ್ದಾಣದಿಂದ ಹೊರಟಿದ್ದೇವೆ. ಯಾಕಂದ್ರೆ ಕುಂದಾಪುರದಲ್ಲಿ ಈ ಅವಕಾಶ ಇಲ್ಲ, ವಿಶೇಷವಾದ ರೈಲನ್ನು ಕಲ್ಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಎಲ್ಲರಿಗೂ ಕೂಡ ಧನ್ಯವಾದ ಸಮರ್ಪಿಸ್ತಾ, ಈಗ ನಮಗೆ ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಕುಂಭಮೇಳದಲ್ಲಿ ಒಂದು ಸ್ಥಾನ ಮಾಡಲು ಅವಕಾಶ ಕೊಟ್ಟಂತಹ ಎಲ್ಲ ಪುಣ್ಯಾತ್ಮರಿಗೂ ಈ ಸಂದರ್ಭದಲ್ಲಿ ಮನದಾಳದಲ್ಲಿ ಕುಂದಾಪುರದ ಜನತೆ ಪರವಾಗಿ ಹಾಗೆ ಪಕ್ಷದ ಪರವಾಗಿ ಅಭಿವಂದಿಸಿಕೊಳ್ತಾ ಇದ್ದೇವೆ. ನಮ್ಮ ಶಾಸಕರು ಕೂಡ ಕಿರಣ್ ಕುಮಾರ್ ಕೊಡ್ಗೆಯವರು ಇದ್ದಾರೆ, ಹಾಗೆ ಕೋಟ ಶ್ರೀನಿವಾಸ ಪೂಜಾರರು, ವಿ ಸೋಮಣ್ಣ ಅವರಿಗೆ ಹಾಗೂ ಸಂ ರೈಲ್ವೆ ಸಚಿವರಾದಂತಹ ಅಶ್ವಿನ್ ವೈಷ್ಣವ್ ಇವರಿಗೂ ಕೂಡ ಕುಂದಾಪುರದ ಜನತೆಯ ಪರವಾಗಿ ಹಾಗೆ ಭಕ್ತಾದಿಗಳ ಪರವಾಗಿ ವಂದಿಸಿಕೊಳ್ತಾ ಇದ್ದೇವೆ. ಸರಿಸುಮಾರು ಎಂಬತ್ತೈದು ಜನರು ಈ ಭಾಗದಲ್ಲಿ ಅವಕಾಶ ಮಾಡಲಾಗಿದೆ. ಯಾಕಂದ್ರೆ ನಾವು ಇವಾಗಲೇ ಕೆಲವರು ಫ್ಲೈಟಲ್ಲಿ ಹೋಗಿದ್ದಾರೆ, ಫ್ಲೈಟ್ ದುಬಾರಿ. ಯಾಕಂದ್ರೆ ಎರಡೂವರೆ ಸಾವಿರದ ರೂಪಾಯಿ ಒಳಗೆ ಒಂದು ಹೋಗಿ ಬರುವಂತ ವ್ಯವಸ್ಥೆ ಇದು. ಯಾಕಂದ್ರೆ ಜನರಿಗೆ ಎರಡು ಸಾವಿರ ಅತ್ಯಂತ ಸ ಕಡಿಮೆ ದುಡ್ಡಲ್ಲಿ, ಯಾಕಂದ್ರೆ ಇದು ತುಂಬಾ ಅಸಾಧ್ಯ. ಯಾಕಂದ್ರೆ ನಾಲ್ಕು ದಿನ ಹೋಗಿ ಬರೋದು ಇದು. ಈ ಈ ಅವಕಾಶ ನಿಜವಾಗ್ಲೂ ಕೊಟ್ಟಂತ ಅವಕಾಶಕ್ಕೆ ನಾವು ತುಂಬಾ ಋಣಿ.
ನಿಮ್ಮ ಹೆಸರು?
ಸುರೇಂದ್ರ ಕಾಂಚನ್, ಭಾರತೀಯ ಹಿಂದುಳಿದ ಮೋರ್ಚಾದ ಕುಂದಾಪುರ ಮಂಡಲ ಅಧ್ಯಕ್ಷ.
ಅಂತೇಳಿ ಬೀಜಾಡಿಯಿಂದ ಈಗ ನಾವೆಲ್ಲ ಕುಂಭಮೇಳಕ್ಕೆ ಹೊರಟಿದ್ದೀವಿ. ನೂರ ನಲವತ್ನಾಲ್ಕು ವರ್ಷಗಳ ಒಮ್ಮೆ ಆಗುವಂತಹ ಕುಂಭಮೇಳಕ್ಕೆ ನಾವೆಲ್ಲ ಸಂತೋಷದಿಂದ ಹೊರಟಿದ್ದೀವಿ. ಭಾರಿ ಖುಷಿ ಇದೆ ನಮಗೆ. ನಾವು ನಮಗೆ ಟಿಕೆಟ್ ಸಿಗುತ್ತೋ ಇಲ್ಲೋ ಅಂತ ಅನ್ಕೊಂಡಿದ್ವಿ, ಹೋಗೋಕ್ಕಾಗುತ್ತೋ ಇಲ್ಲೋ ಅಂತ ಅನ್ಕೊಂಡಿದ್ವಿ. ಆದರೆ ನಮ್ಮ ಸಂಸದರು ನಮಗೊಂದು ಸ್ಪೆಷಲ್ ಟ್ರೈನನ್ನು ಬಿಟ್ಟು ನಮ್ಮನ್ನು ಕಳಿಸ್ತಾ ಇದ್ದಾರೆ. ಆ, ಭಾರಿ ಖುಷಿ ಇದೆ. ಆ, ಈ ಈ ಕಾರ್ಯದಲ್ಲಿ ಯಾರು ಪಾಲ್ಗೊಳ್ತಾರೋ ಅವರೇ ಪುಣ್ಯವಂತರು. ಯಾಕೆಂದ್ರೆ ನಮ್ಗೆ ನಾವು ನಾವಾಗೆ ಸ್ವಂತವಾಗಿ ಹೋಗ್ತೀವಿ ಅಂತ ಹೇಳಿ ಆಗ್ತಿತ್ತೋ ಇಲ್ಲೋ ನಮಗೆ ಗೊತ್ತಿಲ್ಲ. ಅದು ನಮ್ಮ ಸಂಸದರು ನಮ್ಗೊಂದು ಟ್ರೈನನ್ನು ಸ್ಪೆಷಲ್ ಆಗಿ ಬಿಟ್ಟಿರೋದ್ರಿಂದ ನಮ್ಗೊಂದು ಹೋಗೋಕೆ ಅವಕಾಶ ಸಿಕ್ಕಿದೆ. ಆ ಹೋಗೋಕೆ ಯಾರು ಹೋರಾಟವನ್ನು ಕೊಟ್ಟಿದ್ದಾರೆ, ಈಗ ನಾಗರಾಜ್ ಆಚಾರ್ಯ ಇರ್ಬೋದು, ಸುರೇಂದ್ರ ಅವ್ರು ಇರ್ಬೋದು, ರವೀಶ್ ಅವ್ರು ಇರ್ಬೋದು, ಅವರು ಟಿಕೆಟ್ ಬಗ್ಗೆ ತುಂಬಾ ಹೋರಾಟವನ್ನ ಕೊಟ್ಟಿದ್ದಾರೆ. ಇಲ್ಲಿ ಅವ್ರಿಲ್ದೇ ಇದ್ರೆ ನಮ್ಗೆ ಈ ಟಿಕೆಟ್ ಸಿಗ್ತಾ ಇರ್ಲಿಲ್ಲ. ಅವ್ರಿಗೆ ಇರೋದ್ರಿಂದ ನಮ್ಗೆ ಟಿಕೆಟ್ ಸಿಕ್ಕಿದೆ. ನಾವೀಗ ಅಲ್ಲಿ ಹೋಗ್ತಾ ಇದೀವಿ, ನಮಗೆ ಭಾರಿ ಖುಷಿ ಇದೆ. ನಮ್ ಜೊತೆಗೆ ಎಲ್ಲರೂ ಇದ್ದಾರೆ. ಅದೊಂದು ನೋಡ್ಕೊಂಡು ಬರುವಂತಹ, ಕಣ್ ತುಂಬಿಕೊಳ್ಳುವಂತಹ ಅವಕಾಶವನ್ನ ನಮಗೆ ಸಂಸದರು ಮಾಡಿಕೊಟ್ಟಿದ್ದಾರೆ. ರೈಲ್ವೆ ಇಲಾಖೆಯವರು ನಮಗೆ ಒಳ್ಳೆ ರೀತಿಯಲ್ಲಿ ರೈಲನ್ನ ಬಿಟ್ಟುಕೊಟ್ಟಿದ್ದಾರೆ. ಅಲ್ಲಿಂದ ಬರುವಂತಹ ಹೋಗುವಂತ ರೈಲಾಗ್ಲಿ ಅಥವಾ ಬರುವಂತ ರೈಲಾಗ್ಲಿ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದಾರಲ್ಲ, ಅದು ತುಂಬಾ ಖುಷಿ ಇದೆ. ನಾವು ಆ ಸಂಸದರಿಗೆ, ರೈಲ್ವೆ ಇಲಾಖೆಯವರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತೆ ನಮ್ಗೆ ಹೋಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಯಾರು ಹೋರಾಟ ಕೊಟ್ಟಿದ್ದಾರೆ ಅವ್ರಿಗೂ ಸಹ ಧನ್ಯವಾದವನ್ನ ಅರ್ಪಿಸ್ತೇನೆ. ಮತ್ತೆ ನಮ್ಗಲ್ಲಿ ಹೋದ್ರೆ ನಮ್ಗೆ ಏನೇನು ನೋಡ್ಬೋದು ಅನ್ನೋದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ನಾವು ಟಿವಿನಲ್ಲೆಲ್ಲ ನೋಡ್ತಾ ಇದ್ವಿ, ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಹೇಳಿ. ಆದ್ರೆ ಅಲ್ಲಿ ನೋ ಹೋಗಿ ನೋಡಿದಾಗ ಏನಿರುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ನಮ್ಮ ಅನುಭವವನ್ನ ನಾವು ಹೇಳ್ಕೊಳ್ಳಿಕ್ಕಾಗತ್ತೆ. ನಾವು ಹೋಗಿ ನೋಡಿ ಹೋಗಿ ನೋಡಿದ್ರೆ ಮಾತ್ರ ನಮ್ಗಲ್ಲಿ ಏನು ಅನುಭವ ಸಿಕ್ಕತ್ತೆ. ಸುಮ್ನೆ ಯಾರೋ ಹೇಳಿದ ಮಾತನ್ನ ಕೇಳ್ಕೊಂಡು ನಾವ್ ಅಲ್ಲಿಗೆ ಹೋಗ್ದಲೆ ನಾವ್ ಇಲ್ಲೇ ಕೂತ್ಕೊಂಡಿದ್ರೆ ನಾವ್ ಇಲ್ಲೇ ಇರ್ಬೇಕು. ಅದೇ ನಾವಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಏನಿದೆ, ಏನಾಗ್ತಾ ಇದೆ ಅನ್ನೋದನ್ನ ನಾವು ನಾಲ್ಕು ಜನಕ್ಕೆ ಹೇಳೋಕೆ ಗೊತ್ತಾಗುತ್ತೆ. ಟಿವಿಲಿ ಬಂದದ್ದು ಎಲ್ಲದುವೆ ಅಥವಾ ಮೊಬೈಲಲ್ಲಿ ಬಂದದ್ದು ಎಲ್ಲದೂ ಸತ್ಯ ಅಲ್ಲ ಅಥವಾ ಸುಳ್ಳು ಅಲ್ಲ. ಹಾಗಾಗಿ ನಾವೇ ನಮ್ಮ ಅನುಭವವನ್ನು ಪಡ್ಕೊಳ್ಳೋಣ ಅನ್ನೋದು ಒಂದು ಉದ್ದೇಶಕ್ಕೋಸ್ಕರ ನಾವೀಗ ಅಲ್ಲಿಗೆ ಹೊರಟಿದ್ದೇವೆ.
ಈ ಈ ಕುಂಭಮೇಳಕ್ಕೆ ಹೊರಟಿದೆ, ಇದ್ರ ಬಗ್ಗೆ ಏನು ಏನು ಅನ್ಸುತ್ತೆ? ಯಾವ ತರ ಖುಷಿ ಆಗುತ್ತೆ?
ನಂಗೆ ಹೇಳಕ್ಕೆ ಪದಗಳೇ ಸಿಗ್ತಾ ಇಲ್ಲ. ಈಗ ಹೇಳಕ್ಕೆ ಯಾವ ರೀತಿಯಲ್ಲಿ ಖುಷಿ ಆಗ್ತಾ ಇದೆ ಅಂತ ಹೇಳಿ ಹೇಳಕ್ಕೆ ಪದಗಳು ಸಿಗ್ತಾ ಇಲ್ಲ. ಯಾಕೆ ಅಂದ್ರೆ ನಾವು ನಾವು ಯಾವುದೋ ಅಯೋಧ್ಯೆಗೆ ಹೋಗ್ಬೇಕು ಅಂತ ಅನ್ಕೊಂಡ್ವಿ, ಆಗ್ಲಿಲ್ಲ. ಅವಾಗೆಲ್ಲ ತುಂಬಾ ರಶ್ ಇತ್ತು ಅಂತ ಹೇಳಿ ಆಯ್ತು. ಈಗ್ಲೂ ರಶ್ ಇದೆ, ಆದ್ರೂ ಸಹ ನಮ್ಗೆ ಈಗ ಒಂದು ಅವಕಾಶ ಸಿಕ್ಕಿದೆ ನೋಡಿ, ಅದು ತುಂಬಾ ಖುಷಿ ಇದೆ, ತುಂಬಾ ಖುಷಿ ಇದೆ. ನಾವು ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ವೋ ಗೊತ್ತಿಲ್ಲ, ನಮ್ಗೀಗ ಅವಕಾಶ ಸಿಕ್ಕಿದೆ. ಈಗ ರೈಲಲ್ಲಿ ಹೊರಟಿರ್ಬೋದು ಗೊತ್ತಿಲ್ಲ, ಹನ್ನೆರಡುವರೆಗೆ ಹೊರಡುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಆ ಇನ್ನೇನು ಕೆಲವು ಕ್ಷಣದಲ್ಲಿ ಬರ್ಬೋದು ಇಲ್ಲಿಗೆ. ನಾವು ಅದಕ್ಕೆ ಭಾರಿ ಋಣಿಯನ್ನ ಹೇಳ್ತಾ ಇದ್ದೀವಿ. ನಿಮ್ಗೂ ಸಹ ಧನ್ಯವಾದಗಳು. ಯಾಕೆಂದ್ರೆ ನೀವು ನಮ್ಮ ಅನುಭವವನ್ನ, ಅನಿಸಿಕೆಯನ್ನ ಕೇಳಕ್ ಬಂದಿದ್ದೀರಲ್ಲ, ಅದಕ್ಕೂ ಸಹ ನಿಮ್ಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.